ಭಕ್ತರೇ, ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಈಶ್ವರನು ತನ್ನ ಕೊರಳಿನಲ್ಲಿ ನಾಗರಹಾವನ್ನು ಸುತ್ತಿಕೊಂಡಿರುತ್ತಾರೆ, ಆದರೆ ವಿಷ್ಣುದೇವ ನಾಗರಹಾವಿನ ಬದ್ಧ ವೈರಿಯಾದ ಗರುಡನನ್ನು ತನ್ನ ವಾಹನವಾಗಿ ಬಳಸುತ್ತಾರೆ. ಇದೇ ರೀತಿ ಈಶ್ವರನು ತನ್ನ ತಲೆಯ ಮೇಲೆ ಚಂದ್ರನನ್ನು ಇಟ್ಟುಕೊಂಡಿರುತ್ತಾರೆ, ಆದರೆ ವಿಷ್ಣು ದೇವರನ್ನು ಸೂರ್ಯನಾರಾಯಣ ಎಂದು ಪೂಜೆ ಮಾಡಲಾಗುತ್ತದೆ. ಸೂರ್ಯ ಮತ್ತು ಚಂದ್ರ ಇಬ್ಬರೂ ಸಹ ನಮ್ಮ ಸೌರಮಂಡಲದಲ್ಲಿ ವಿರುದ್ಧ ಗ್ರಹಗಳು. ಇದೇ ರೀತಿ ಶಿವನ ಭಕ್ತರು ಮೂರು ಗೆರೆಗಳನ್ನು ವಿಭೂತಿಯ ಹಾಗೆ ಅಡ್ಡ ಇಡುತ್ತಾರೆ. ಇದೇ ರೀತಿ ವಿಷ್ಣುವಿನ ಭಕ್ತರು ಮೂರು ಗೆರೆಯನ್ನು ಉದ್ದ ಇಡುತ್ತಾರೆ. ಇದೇ ರೀತಿ ಶಿವನ ಅವತಾರಕ್ಕೂ ಮತ್ತು ವಿಷ್ಣುವಿನ ಅವತಾರಕ್ಕೂ ವಿರುದ್ಧತೆಗಳು ಇವೆ. ನಿಮಗೆ ಇದು ವಿಚಿತ್ರ ಎನಿಸಬಹುದು. ನಾನು ತಿಳಿಸಿದ ಈ ಸಂಕೇತಗಳು ನೀವು ಎಂದೂ ಊಹಿಸದ ನಮ್ಮ ಜೀವನದ ಪ್ರತಿನಿತ್ಯದ ಸತ್ಯವಾಗಿದೆ. ಶಿವ ಮತ್ತು ವಿಷ್ಣುವಿನ ಅಪರೂಪದ ಕಥೆಯಾಗಿದೆ. ನಿಮಗೆ ಈ ಕಥೆಯನ್ನು ಕೇಳಲು ಆಸಕ್ತಿ ಇದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ಅಥವಾ ಓಂ ನಮಃ ಶಿವಾಯ ಅಥವಾ ಓಂ ನಮೋ ನಾರಾಯಣಾಯ ಎಂದು ತಿಳಿಸಿ. ಹೆಚ್ಚು ಜನರಿಗೆ ಆಸಕ್ತಿ ಇದ್ದರೆ ಆ ಕಥೆಯನ್ನು ಮುಂದಿನ ಭಾಗದಲ್ಲಿ ತಿಳಿಸುತ್ತೇವೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ನೀಡಿ.